ನಾವು ನಮಗ್ ಚರ್ಚೆ ಮಾಡಕ್ ಅವಕಾಶ ಕೊಡೋದು, ಆಮೇಲೆ ಚರ್ಚೆ ಮಾಡೋದು. ಅವ್ರದ್ದು ಮಾತಿನ ಚಕಮಕಿ ಆಯ್ತು, ನಮ್ದು ಮಾತಿನ ಚಕಮಕಿ ಆಯ್ತು. ಹಿರಿಯರ ಸದಸ್ಯರು ಅದನ್ನ ನೀವು ಇಲ್ಲಿ ನಾಟಕ ಮಾಡಕ್ ಬರ್ತೀರೇನ? ನಮ್ಗ ಇಲ್ಲಿ ಈಗ ಹೀಯಾಳ್ಸಿ ನೀವು ನಾಟಕ ಮಾಡಕ್ ಬರ್ತೀರೇನ? ಅವ್ರು ಹೆಂಗ ಜನಪ್ರತಿನಿಧಿ ನಾಲ್ಕ್ ಮಂದಿ ವೋಟ್ ಹಾಕಿಸ್ಕೊಂಡು ಆರಿಸ್ ಬಂದಾರ, ನಾವು ಅಲ್ಲಿ ಎಷ್ಟು ಮಂದಿ ನಾವು 82 ಕಾರ್ಪೊರೇಟರ್ ಅದೇವಿ, ಹಂಗ ನಾವು ವೋಟ್ ಹಾಕಿಸ್ಕೊಂಡು ಆರಿಸ್ಕೊಂಡ್ ಬಂದೇವಿ. ಸೊ ಈ ರೀತಿ ಅಸಭ್ಯವಾಗಿ ಮಾತಾಡೋದು ಅವ್ರಿಗೆ ಶೋಭೆ ತರೋದಿಲ್ಲ. ಅದು ಹಿರಿಯ ಸದಸ್ಯರಾಗಿ ನಾವು ಅದ್ರ ಸಂಬಂಧ ನಿಮ್ಮ ಮಾತನ್ನು ಹಿಂದೆ ತಗೊಳ್ಕೊಡ್ರಿ ಅಂತ ನಾವು ಧರಣಿ ಮಾಡಿದ್ವಿ. ಅವರು ನಾವು
ಯಾವ ಕಾರಣಕ್ಕೆ ಅವ್ರು ಆ ಥರ ಮಾತಾಡಿದ್ರು? ಯಾವ ಕಾರಣಕ್ಕೆ ಮಾತಾಡಿದ್ರು ಅವ್ರು?
ಅದೇ ನಾವು ಗದ್ದಲ ಮಾಡಿದ್ದಕ್ಕಂದ್ರು ನಮ್ ಸದಸ್ಯರು ಯಾರ ಏನ್ರ ಸ್ವಲ್ಪ ಏನ್ರ ಅಂದ್ರ ಅವ್ರಿಗೆ ಬಾರಿ ಪಿತ್ತಿಗೆ ಇರ್ತೈತಿ. ಆದ್ರ ಅವ್ರಂದ್ರ ನಾವೆಲ್ಲ ಸುಮ್ಮ ಅನ್ಸ್ಕೊಂಡ ಸಾರಿ ಕೇಳಿ ಇದ್ಲಾಗ ಬಂದ್ಬಿಡ್ಬೇಕ. ಈ ಖಂಡನೆ ಇವತ್ ನಮಗ್ ಬೇಜಾರಾಗಿತ್ತಂದ್ರ ಮಹಾಪೌರರ ಮೇಲೆ. ಮಹಾಪೌರ ಅಂದ್ರ ಅವ್ರು ಎಲ್ಲಾರು 87 ಸದಸ್ಯರು ಅದೇವಿ ನಾವು, ಅವ್ರೆಲ್ಲಾರ್ಗೂ ಮಹಾಪೌರ ಇರ್ಬೇಕಿತ್ತು. ಅವ್ರು ಇವತ್ ಬರೀ ಅವ್ರ 3 ಮಂದಿಗೆ ಮಹಾಪೌರ ಆಗಿದ್ರು.
ಮೇಡಮ್, ಏನಂತ
ನಮ್ಗ ಇವತ್ತು ಬಾಳ್ ಬೇಜಾರಾಗಿತ್ತಂದ್ರ ಮಹಾಪೌರರ ಮೇಲೆ. ಮಹಾಪೌರ ಅಂದ್ರೆ ನಮ್ಗೆ ಎಲ್ಲಾರ ಮೇಲೆ ಮಹಾಪೌರ ಇರ್ಬೇಕಿತ್ತು. ಅವ್ರು 87 ಸದಸ್ಯರು ಎಷ್ಟ್ ಅದೇವಿ, ಅವ್ರೆಲ್ಲರಿಗೂ ಮಹಾಪೌರ ಅಂತ ಅನ್ಕೊಂಡಿದ್ವಿ. ಆದ್ರ ಇವತ್ತು ಅರಿವಾತು ಅವ್ರದ್ರಾಗ ಬರೀ ಎಷ್ಟ್ ಅವ್ರ ಸದಸ್ಯರು ಅದಾರಲ್ಲ ಅವ್ರಿಗೆ ಅಷ್ಟ ಮಹಾಪೌರು. ಮಹಾಪೌರದಲ್ಲಿ ಏನು ನಡೆಯುದಿಲ್ಲ, ಬರೀ ಅವರು ಕೈಗೊಂಬೆಯಾಗಿ ಕೆಲಸ ಮಾಡಾಕತ್ತಾರ. ಇಲ್ಲಿ ಯಾರ್ದು ಏನು ನಡೆಯುದಿಲ್ಲ. ಅಲ್ಲಿ ಬರೀ ಪತ್ರ ಚಳುವಳಿ, ಪೇಪರ್ ಚಳುವಳಿ ಅಷ್ಟ ನಡೀತಿರ್ತಾವ. ಅವ್ರು ಏನಾದ್ರೂ ಬಂದು ಅವ್ರು ಯಾರಿಗೂ ಬಗ್ಗೋದಿಲ್ಲ. ಅಲ್ಲಿ ಮಹಾಪೌರ ಅಂತ ಯಾರಿಗೆ ಕುಂಡಿಸ್ತಾರಲ್ಲ ಅವ್ರು ಬರೀ ನಾಮಕೆ ವಾಸ್ತಿ ಕುಂಡಿಸ್ತಾರ. ಅವ್ರು ಕೆಲಸ ಮಾಡಕ್ ಕುಂಡಿಸಂಗಿಲ್ಲ. ಅಲ್ಲಿ ಏನ್ ಅವ್ರದ್ದು ಆಡಳಿತ ಐತಿ, ತಳಗ ಏನ್ ಕುಂತಿರ್ತಾರ ಅವ್ರದ್ದು ಆಡಳಿತ ನಡೀತೈತಿ. ಇದಕ್ಕೆ ನಮಗ್ ಖಂಡನೆ ಐತಿ. ನಾವೆಲ್ಲ ಎಲ್ಲಿ ಎಷ್ಟು ಮಹಿಳಾ ಸದಸ್ಯರಿದ್ವಿ ಅಲ್ಲಿ ಎಲ್ಲಾರ್ಗು ನಮ್ಗೆ ಬೇಜಾರಾಗೈತಿ. ನಿಮಗ್ ನಾಚಿಕೆ ಇಲ್ಲ, ಮರ್ಯಾದೆ ಇಲ್ಲ ಅಂತ ಮಾತಾಡ್ತಾರ. ಇವ್ರಿಗೆ ಅದು ಶೋಭೆ ತರೋದು.
ಯಾವ ರೀತಿ ಅವಾಚ್ಯವಾಗಿ ಪದ ಬೈದ್ರು?
ನಾಟಕ ಮಾಡಕ್ ಬಂದಿರಿಲ್ಲ ಅಂತ ಕೇಳ್ಯಾರ. ಮತ್ತೆ ಯಾರಿಲ್ಲ ನಾಟಕ ಮಾಡಕ್ ಬರ್ತಾರ? ಜಿಬಿಗೆ ಯಾವ ಎವ್ರಿಥಿಂಗ್ ನಾವು ನಾಟಕ ಮಾಡಕ್ ಬರ್ತೀವಿ ಜಿಬಿಗೆ. ಮಾತಾಡ್ಬೋದ ಅವ್ರು ಈ ರೀತಿ?
ಏನೇನಂತ ಹೇಳಿದ್ರಿ ಮೇಡಮ್?
ಅದೇ ಇನ್ನ ಏನ್ ಹೇಳ್ಬೇಕ್ರಿ? ಇನ್ನ ಅನ್ಸ್ಕೋಬೇಕಾ ನಾವು ಅವ್ರ ಕಡೆಯಿಂದ?
ನಿಮ್ಗೆ ಯಾವ್ದೇ ತರ ಮಾತಾಡಕ್ ಅವಕಾಶ ಕೊಟ್ಟಿಲ್ಲ.
ಯಾವ ತರ ಅವಕಾಶ ಮಾಡಕ್ ಕೊಟ್ಟಿಲ್ಲ. ಆಮೇಲೆ ಯಾವತ್ತು ತುಗ್ಲಕ್ ಆಡಳಿತ ಅವ್ರದ್ದು, ಯಾವತ್ತು ತುಗ್ಲಕ್ ಆಡಳಿತ, ತಮ್ದ ಮಾಡಿ ತಮ್ದ ನಡೆಸಿ ಪಾಸ್ ಪಾಸ್ ಅಂತ ಹೋಗ್ಬೋದು. ಇದು ನಮ್ದು ಮೂರನೇ ವರ್ಷ, ಇದು ಮೂರನೇ ಮೇಯರ್ ನೋಡಾಕತ್ತೀವಿ. ಮೂರನೇ ಮೇಯರ್ ಅವರ ಹತ್ರ. ಸೊ ಇಲ್ಲಿ ಯಾರ್ದು ಮೇಯರ್ ಆಡಳಿತ ಗಿಯರ್ ಆಡಳಿತ ಇಲ್ಲ, ಬರೇ ಅವ್ರದ್ದು ಏನು ಕೈಗೊಂಬೆ ಆಗಿ ಅವ್ರಿಗೆ ಆಟ ನಡ್ಸ್ಕೊಂಡ್ ಹಾಕ್ತಾರೆ. ಬೇರೆ ಏನಿಲ್ಲ. ಹೆಸರಿಗೆ ಅಷ್ಟ ಮೇಯರ್ ಉಪ ಮೇಯರ್ ಮಾಡಿಕೊಂಡ್ರು ಸರ್ ಅವ್ರು ಅಷ್ಟು.
ಅಪೋಸಿಷನ್ ಪಾರ್ಟಿ ಮಾತಾಡಿದವ್ರ ಮಾತು ಯಾವ್ದೇ ತರದ್ದು ಕೇಳತ್ತಿಲ್ಲ.
ಯಾವತ್ತೂ ಕೇಳಿಲ್ಲ, ಕೇಳುವುದಿಲ್ಲ. ಅಪೋಸಿಷನ್ ಕುಂತೇವಂದ್ರ ಅವ್ರು ತಪ್ಪು ಮಾಡಿದ್ ನಾವು ಅಪೋಸ್ ಮಾಡಕ್ ಅದೇವಿ ಇಲ್ಲಿ, ಅದನ್ನ ಅವ್ರು ಕೇಳುವುದೇ ಇಲ್ಲ.
ನಿಮ್ಮ ಹೆಸರು?
ಕವಿತಾ ಕಬ್ಬೇರ್, ವಾರ್ಡ್ ನಂಬರ್ 20 ಕಾರ್ಪೊರೇಟರ್.
ಹುಬ್ಬಳ್ಳಿ ಧಾರವಾಡ ಅವಳಿ ನಗರದ ಮಹಾನಗರ ಪಾಲಿಕೆ ಬಜೆಟ್ ಇತ್ತ. ಬಜೆಟ್ ನಿಮಿತ್ತವಾಗಿ ನಾವು ಎಲ್ಲ ಸದಸ್ಯರು ಮತ್ತು ನಾವು ಎಲ್ಲರೂ ಕೂಡಿ ಬಜೆಟ್ ಮಂಡನೆ ಮಾಡಕ್ಕೆ ನಾ ಏನ್ ಮಾಡಿದ್ವಿ, ಫಸ್ಟ್ ಸ್ಟಾರ್ಟಿಂಗ್ ಎದ್ದುಗಳ ಹೋದ್ ಸಲ ಬಜೆಟ್ನಾಗ ಸಾಕಷ್ಟು ವಿಷಯಗಳನ್ನು ತಗೊಂಡ್ಬಂದಿದ್ದೀವಿ. ಅವು ಯಾವ ಕಾರ್ಯರೂಪಕ್ಕೆ ಬಂದಿಲ್ಲ. ಒಂದು ಚರ್ಚೆ ಮಾಡಕ್ಕೆ ಒಂದು ಅವಕಾಶ ಮಾಡಿಕೊಡ್ರಿ ಅಂತ ನಾವೊಂದು ಪ್ರಸ್ತಾವನೆ ಮಾಡಿದೆ. ಸ್ಟಾರ್ಟಿಂಗ್ ಪ್ರಸ್ತಾವನೆ ಮಾಡಿದ ಏನಾಗಿತ್ತು, ಮಹಾಪೌರವರು ಇಲ್ಲಪ್ಪ ನೆಕ್ಸ್ಟ್ ಅವಕಾಶ ಮಾಡಿಕೊಡ್ತೇವೆ ಅಂತಂದ್ರೆ, ಇಲ್ಲ ಈಗ ಕೊಡ್ರಿ ಮತ್ತೆ ಹಳೇದೈತಿ ಅಂತ ನಾನು ಕೇಳಿದೆ. ಕೇಳಿದ ಕೂಡಲೇ ಅವ್ರು ಬಂದ ಇನ್ನೊಬ್ರು ಹಿರಿಯ ಸದಸ್ಯರು ಬಂದ, ಇಲ್ಲ ನೀವೆಲ್ಲ ನಾಟಕ ಮಾಡಕತ್ತೀರಿ, ಆ ಶಬ್ದ ನೀವು ಹಿಂಪಡ್ರಿ, ಇದನ್ನ ಏನೈತಿಲ್ಲ ಬಜೆಟ್ ಅನ್ನು ಮುಂದುವರ್ಸೋಣ ಅಂತ ನಾವು ಒತ್ತಾಯ ಮಾಡಿದ್ವಿ. ಆದ್ರೆ ಅದಕ್ಕೆ ಯಾವ್ದಕ್ಕೂ ಅವ್ರ ಒಂದು ಇದನ್ನ ಕೊಡದೆ ಸೀದಾ ಬಜೆಟ್ ಇಂದ ಇದನ್ನ ಓದಿಸ್ಕೊಂಡು ಪುಸ್ತಕ ಓದಿ ಬಜೆಟ್ ಮುಗಿಸ್ಕೊಂಡು ಮಂಡನೆ ಮಾಡ್ಕೊಂಡು ಹೋಗ್ಬಿಟ್ರೆ. ಅಲ್ಲ, ನಮ್ಮ ಮಹಾನಗರ ಪಾಲಿಕೆ ಇವತ್ತು ಅವಳಿ ನಗರ ಜನಕ್ಕೆ ನಾವು ಏನ್ ಮಾಡೇವ ಅನ್ನೋದು ತೋರಿಸ್ಕೊಡ್ಬೇಕಲ್ಲ. ಬಜೆಟ್ ನಾವ್ ಏನ್ ಮಾಡತ್ತೀವಪ್ಪ, ಇವತ್ತೇನೈತೆ ಅಂತ ತಿಳಿಸ್ಬೇಕ. ಆಯ್ತು ಬಾ, ಈ ಒಂದು 10 ನಿಮಿಷ ಮುಂದೆ ಮುಗಿಸ್ಬೋದಿತ್ತು, ಮುಗಿಸಿ ಮತ್ತೆ ಬಜೆಟ್ ಮುಂದುವರ್ಸ್ಬೋದಿತ್ತಲ್ಲ. ಬಜೆಟ್ ಅನ್ನು ಮುಗಿಸಿ ಹೋಗ್ಬಿಟ್ರಂದ್ರೆ ನಾವ್ ಏನು ಅದ್ರ ಬಗ್ಗೆ ನಾವು ಜನಕ್ಕೆ ಏನ್ ಹಿಂಗ್ ಮಾಡೇವನ್ನಾಕ್ರೆ ನಾವು ಹೇಳಕ್ ಒಂದು ಬೇಕಲ್ಲ. ನಾವೇನು ಕೇಳಿದ್ವಿ, ಹೋದ್ ಸಲ ಬಜೆಟ್ ಇತ್ತು, ಹೋದ್ ಸಲ ಬಜೆಟ್ನಾಗ ಸಾಕಷ್ಟು ವಿಷಯ ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ ಶೌಚಾಲಯ, ಸಾರ್ವಜನಿಕ ಶೌಚಾಲಯ ನಿರ್ಮಿಸ್ತೇವೆ ಅಂತ ಹೇಳಿದ್ರು ಸ್ಥಳಗಳಲ್ಲಿ. ಇಂಥವೆಲ್ಲ ಲೋಪದೋಷಗಳು ಸಾಕಷ್ಟು ಇದ್ದಂಥವ. ಆಮೇಲೆ ಆಡಳಿತ ಏಕೀಕರಣ ಇದನ್ನ ಮಾಡಿಸ್ತೇವೆ ಅಂತಂದ್ರು. ಅವೆಲ್ಲ ಇಂಥವು ನಾವು ಕ್ವಶನ್ ಮಾಡಿ ಕೇಳಿದ್ವಿ, ಯಾಕಾಗಿಲ್ಲ, ಅದನ್ನ ನೆಕ್ಸ್ಟ್ ಹೋಗ್ಬೋದಿತ್ತಲ್ಲ ಅಂತ ಹಿಂಗೊಂದು ಕ್ವಶನ್ ನಾವು ಕೇಳಿ ಒಂದು ಚರ್ಚೆ ಮಾಡತ್ತಿದ್ವಿ. ಆದ್ರೆ ಯಾಕೆ ಈ ಟೈಪ್ ಮಾಡಿದ್ರು ನಮ್ಗೆ ಗೊತ್ತಿದ್ದಿಲ್ಲ.
ಮಹಾಪೌರ ನಿಮಗೊಂದು ಅವ್ರಿಗೊಂದು ಇದು ಮಾಡತ್ತಿದಾರ.
ಅಲ್ಲ, ಈಗ ನಾವು ಇಷ್ಟೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡ್ವಿ ಮಹಾಪೌರರಿಗೆ, ಮಹಾಪೌರರೇ ಈ ಶಬ್ದವನ್ನು ಹಿಂದೆ ತಗೋರಿ ಅಂತಂದು. ಆಯ್ತು ಬಾ, 10 ನಿಮಿಷ ಲೇಟ್ ಈಗ ಮುಗಿದು ಬಜೆಟ್ ಓದೋದು ಮುಗಿದ ಮ್ಯಾಗ ನಾನು ಒಂದು 10 ನಿಮಿಷ ಇದನ್ನ ಮಾಡ್ಕೊಂಡು ಮುಂದೆ ಬಜೆಟ್ ಹಾಕೋತೀವಿ, ಒಂದು 10 15 ನಿಮಿಷ ಮುಂದೆ ಹಾಕೊಂಡು ಮತ್ತೆ ಬಜೆಟ್ ನಡ್ಸೋಣ ಅಂತ ಹೇಳಿದ್ರು ನಮ್ಗೆ. ಆಯ್ತ್ರಿಪ್ಪ ಅಂತ ಒಂದು ಅಭಿಪ್ರಾಯ ನಾವಿದ್ವಿ. ಏಕಾಗಿ ಬಜೆಟ್ ಮುಗಿಸೇ ಬಿಟ್ರು ಒಮ್ಮೆ ಅವರು. ಪುಸ್ತಕ ಬಸ್ನಾಗ ಓದಿದ್ರು, ಬಜೆಟ್ ಮುಗಿಸಿದ್ರು. ಈ ಬಜೆಟ್ನಾಗ ಏನೈತಿ ಅನ್ನೋದು ನಮ್ಗೆ ಇನ್ನೂ ತಿಳಿಬೇಕ. ಹೋದ್ ಸಲ ಬಜೆಟ್ ಮಾಡಿದ್ರೆ ಆ ಬಜೆಟ್ನಾಗೆ ಸುಮಾರು ಕೊಟ್ಟಂತ ಭರವಸೆಗಳು ಅದ ಕೊಟ್ಟಂತದ್ರಾಗ ಸುಮಾರು ಅರ್ಧಕ್ಕರ್ಧ ಅದ್ರಾಗ ಯಾವ ಕಾರ್ಯರೂಪಕ್ಕೆ ಬಂದಿಲ್ಲ. ತಮಗೂ ಬಜೆಟ್ ಬುಕ್ ಕೊಡ್ತೇನೆ ನಾ, ಬೇಕಾದ್ರೆ ಭಾಷಣ ಬುಕ್ ಕೊಡ್ತೇನೆ ತಮಗೆ, ಅದ್ರಾಗ ಅರ್ಧಕ್ಕರ್ಧ ಇಲ್ಲ. ಮತ್ತ ನಾವು ವಿರೋಧ ಪಕ್ಷದಾಗ ಇದ್ದಂತ ನಾವು ಅದನ್ನ ಕೇಳೋ ಹಕ್ಕೈತಿ, ನಮ್ಗೆ ನೈತಿಕ ಹಕ್ಕೈತಿ, ಅದನ್ನ ಕೇಳಬೇಡ ಅನ್ನೋದನ್ನ ಅದನ್ನ ಇದನ್ನ ಮಾಡುವಂತದ್ದು ಅವ್ರಿಗಿಲ್ಲ. ನಾವು ಕೇಳ್ಬೇಕಾಗೈತಿ, ಕೇಳತ್ತೇವೆ.
ಈಗ ರೂಲಿಂಗ್ ಪಾರ್ಟಿ ಅವ್ರು ಯಾವ ತರ ಅವಾಚ್ಯವಾಗಿ ಮಾತಾಡ್ತಾರೆ?
ಅಲ್ಲ, ಈಗ ಅವರು ಇಲ್ಲಿ ನಾಟಕ ಮಾಡಕ್ ಬಂದಿರ ಇಲ್ಲಿ ಅಂತಂದ್ರೆ ಅದ್ ನಾವು ಪದ ಯೂಸ್ ಮಾಡಬೇಡ್ರಿ ನಾವೆಲ್ಲಾರು ಅಂತ ಹೇಳಿ ಇದೇ ವಿಷಯ ಕೇಳಿದ್ವಿ ನಾವು.
ಎದರ್ ಸಂಬಂಧ ಅಂದ್ರಿ? ಎದರ್ ಸಂಬಂಧ ಅಂದ್ರಿ?
ಅವಕಾಶ ಕೊಡ್ರಿ ಅಂತ ಕೇಳಿದ್ದಕ್ಕೆ ಈ ಪದ ಬಂದೈತಿ.
ನೀವೇನ್ ಮಾಡ್ತೀರಿ ಸರ್ ಈಗ?
ಈ ಮುಂದೆ ಮಾಡ್ತೀವಿ.
ಈಗ ನಾವು ಅದನ್ನ ಖಂಡನೆ ಮಾಡ್ತೇವೆ ಆ ವಿಷಯನ. ಈಗ ಅವರು ಹೋದ್ರು, ನಾವು ಸಭೆ ನಡೆಸಬೇಕಂತ ಕುಂತೇವೆ. ನಾವು ಇಲ್ಲಿ ಬಜೆಟ್ ನಡೆಸಬೇಕು, ಇನ್ನೂ ಹೆಚ್ಚಿನ ವಿಷಯಗಳನ್ನ ಚರ್ಚೆ ಮಾಡಬೇಕು. ಚರ್ಚೆ ಮಾಡಿ ಅವಳಿ ನಗರಕ್ಕೆ ಒಳ್ಳೇದ ಏನ್ ಮಾಡಿದ್ರೆ ಸಾಧ್ಯತೆ ಐತೆ ಅಂತ ನಮ್ಗೆ ತಿಳಿದಷ್ಟು ಮಟ್ಟಿಗೆ, ಈಗ ತಿಳಿದಷ್ಟು ನಮ್ಗೆ ತಿಳಿದಷ್ಟನ್ನು ನಾವು ಹಂಚ್ಕೋಬೇಕಂತ ಬಂದಿದ್ದೀವಿ ಇಲ್ಲಿ ಎಲ್ಲರೂ ಕೂಡ. ಆದ್ರೆ ಅದಕ್ಕೆ ಅವಕಾಶ ಕೊಡ್ಲಿಲ್ಲ ಅವರು.
ನಮ್ಮ ಹೆಸರು ಸರ್?
ರಾಜಶೇಖರ್ ಕಮಿಟಿ ಅಪೋಸಿಷನ್ ಲೀಡರ್.
ಮಹಾಪೌರ ವಿರುದ್ಧ.